ಈ ವಿಷಯ ಹೆಂಡತಿಗೆ ಗೊತ್ತು, ಅವಳು ಹೇಳಿ ಕಳಿಸಿದ್ದಾಳೆ. ತುಂಬ ವೇಳೆಯಾಗತ್ತೆ, ಎರಡು ಹೊತ್ತಾಗತ್ತೆ, ಮೂರು ಹೊತ್ತಾಗತ್ತೆ, ರಾಜ ಕಾಯ್ತಲೇ ಇದ್ದಾನೆ. ಸೇನಾನಾಯಿ ಇವತ್ತು ಬರ್ತಾನೆ, ಇವಾಗ ಬರ್ತಾನೆ, ಹೀಗೆ ಬರ್ತಾನೆ ಅಂತ ಎದುರು ನೋಡ್ತಾ ಇದ್ರು ಸಹ ಸೇನಾನಾಯಿ ಪೂರ್ತಿಯಾಗಿ ಭಗವಂತನ ಚಿಂತೆಯಲ್ಲಿ ಮಗ್ನನಾಗಿದ್ದರಿಂದ ಅವನು ಬರೋದಕ್ಕೆ ಸಾಧ್ಯವಾಗಲಿಲ್ಲ. ಭಟರೆಲ್ಲ ನೋಡ್ತಾರೆ, ಎಲ್ಲಿ ಬರಲಿಲ್ವಲ್ಲ, ಎಲ್ಲಿ ಬರಲಿಲ್ವಲ್ಲ. ಮತ್ತೆ ಹೋಗಿ ಆ ಹೆಂಡತಿ ಹತ್ರ ಕೇಳ್ತಾಳೆ. ಆಗ ಹೆಂಡತಿ ಹೇಳ್ತಾಳೆ, ಇವರೋ ಭಗವತ್ ಚಿಂತನೆಯಲ್ಲಿ ಪೂರ್ತಿಯಾಗಿ ಮಗ್ನರಾಗಿದ್ದಾರೆ, ರಾಜನೋ ಆಜ್ಞೆಯನ್ನು ಕರೆದುಕೊಂಡು ಬಾ ಅಂತ ಭಟ್ರ ಹತ್ರ ಹೇಳಿ ಕಳಿಸಿದ್ದಾರೆ. ಏನು ಮಾಡಬೇಕು ಅಂತ ಗೊತ್ತಾಗದೆ ಏನು ಹೇಳ್ತಾಳೆ ಹೆಂಡತಿ, ಒಂದು ಸುಳ್ಳನ್ನು ಹೇಳಿಬಿಡ್ತಾಳೆ. ತನ್ನ ಗಂಡನನ್ನು ಕಾಪಾಡೋದಕ್ಕೋಸ್ಕರವಾಗಿ, ನನ್ನ ಗಂಡ ಮನೇಲಿಲ್ಲ, ಎಲ್ಲೋ ಹೋಗಿದ್ದಾನೆ, ಅವನು ಪುನಃ ವಾಪಸ್ಸು ಬಂದ ನಂತರ ನೀವು ಈ ರೀತಿ ರಾಜ ಆಜ್ಞೆ ಹೊರಡಿಸಿದ್ದಾನೆ ಎಂಬ ವಾರ್ತೆಯನ್ನು ನಾನು ತಿಳಿಸುತ್ತೇನೆ ಎಂದು ಇವಳು ಸುಳ್ಳು ಹೇಳಿಬಿಡ್ತಾಳೆ. ಅದನ್ನು ತೆ ಅದು ಹೋಗಿ ರಾಜನಿಗೆ ಭಟರೆಲ್ಲ ತೆ ಹೇಳ್ತಾರೆ. ತುಂಬ ಹೊತ್ತಾಗತ್ತೆ, ಬರೋದಿಲ್ಲ. ಇದೇ ಊರಿನಲ್ಲಿ ಒಬ್ಬ ಕೂನ ಎಂದು ಕರೆಯಲ್ಪಡುವ ಮತ್ತೊಬ್ಬ ಕ್ಷೌರಿಕ. ಈ ಕ್ಷೌರಿಕನಿಗೆ ಸೇನಾನಾಯಕನ ಮೇಲೆ ಸ್ವಲ್ಪ ಅಸೂಯೆ ಇರುತ್ತೆ. ಅವನನ್ನು ಕರ್ಕೊಂಡ್ಬಂದು ರಾಜ ಕ್ಷೌರ ಮಾಡ್ಕೊಳ್ತಾನೆ, ಮಾಡ್ಕೊಳ್ಬೇಕು ಅಂತ ಹೊರಡ್ತಾನೆ. ಅಷ್ಟೊತ್ತಿಗೆ ಕೂನ ಏನು ಮಾಡ್ತಾನೆ ಅಂದರೆ, ಆ ರಾಜನ ಹತ್ರ ಹೇಳ್ತಾನೆ, ನೋಡಿ ಮನೆಯಲ್ಲೇ ಸೇನಾನಾಯಿ ಇದ್ದಾನೆ, ಅವನು ಪೂಜೆ ಮಾಡ್ತಾ ಇದ್ದಾನೆ, ನೀವು ಆಜ್ಞೆಯನ್ನು ಹೊರಡಿಸಿದ್ದೀರಿ, ಭಟರ ಹತ್ರ ತನ್ನ ಹೆಂಡತಿ ಸುಳ್ಳು ಹೇಳಿದಾಳೆ, ಭಟರ ಹತ್ರ ಹೆಂಡತಿ ಸುಳ್ಳು ಹೇಳಿದ್ದಾರೆ, ಮನೆಯಲ್ಲೇ ಸೇನಾನಾಯಿ ಇದ್ದಾನೆ, ನೀವು ಹೋಗಿ ಪರೀಕ್ಷೆ ಮಾಡಬಹುದು ಮಹಾರಾಜ ಎಂದು ಅಸೂಯೆಯಿಂದ ಆ ಕೂನ ಹೇಳಿಬಿಡ್ತಾನೆ. ಅಷ್ಟೊತ್ತಿಗೆ ರಾಜ ಹೊರಡ್ತಾನೆ, ಈಗಲೇ ನಾನು ಆ ಸೇನಾನಾಯಿಯನ್ನು ದಂಡಿಸಿ ಬಿಡುತ್ತೇನೆ ಅಂತ ಹೊರಡೋಷ್ಟರಲ್ಲಿ ಎದುರುಗಡೆ ಸೇನಾನಾಯಿ ಬರ್ತಾರೆ. ಬಂದು ಅವ್ರು ನೋಡಿದ ತಕ್ಷಣ ರಾಜನಿಗೆ ಒಂದು ಕ್ಷಣ ಸ್ವಲ್ಪ ಆಶ್ಚರ್ಯವಾಗತ್ತೆ. ಈಗಲೇ ನಿನ್ನನ್ನು ದಂಡಿಸಬೇಕು ಅಂತ ಹೊರಟಿದ್ದೆ, ನೀನೇ ಬಂದು ಬಾ, ಏಕೆ ಎಷ್ಟು ವಿಳಂಬವಾಯಿತು ಅಂತ ಕೇಳಿದಾಗ, ದಯವಿಟ್ಟು ಕ್ಷಮಿಸಬೇಕು ಮಹಾರಾಜ, ಬೇರೆ ನಾನು ಕೆಲಸದ ಕಾರಣ ಹೋಗಿದ್ದೆ, ನಾನು ಬರೋದು ಸ್ವಲ್ಪ ವಿಳಂಬವಾಯಿತು, ಬಂದಿದ ತಕ್ಷಣ ನೀವು ಈ ರೀತಿ ಆಜ್ಞೆಯನ್ನು ಹೊರಡಿಸಿದ್ದೀರಾ ಅಂತ ಗೊತ್ತಾಯಿತು, ದಯವಿಟ್ಟು ನನ್ನ ಕ್ಷಮಿಸಬೇಕು ಅಂತ ಸೇನಾನಾಯಿ ಕೇಳಿಬಿಡ್ತಾನೆ. ಆಗ ಮಹಾರಾಜ ಸರಿ ಹೋಯಿತು, ನನಗೆ ಕ್ಷೌರ ಮಾಡು ಅಂತ ಹೇಳಿದಾಗ ಸೇನಾನಾಯಿ ಆ ರಾಜನಿಗೆ ಕ್ಷೌರ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾನೆ. ಅವನು ಮುಟ್ಟಿದ ಜಾಗದಲ್ಲೆಲ್ಲ ಒಂದು ಸಂತೋಷ ಏರ್ಪಡತ್ತೆ. ರಾಜನಿಗೆ ಅವನ ಸ್ಪರ್ಶದಿಂದ ಪರಮಾನಂದವಾಗತ್ತೆ. ಆ ಆ ಒಂದು ಸೇನಾನಾಯಿ ತನ್ನ ಕೇಶರಾಶಿಗಳನ್ನು ಬಿಡಿಸಿ ಬಿಡಿಸಿ ಅದನ್ನು ಬಾಚಬೇಕಾದ್ರೆ, ಅದಕ್ಕೆ ಸುಗಂಧ ತೈಲಗಳನ್ನು ಪೂಸಬೇಕಾದ್ರೆ, ಜೊತೆಗೆ ಆ ತಲೆಯನ್ನು ತಟ್ಟಿ ರಾಜನಿಗೆ ಹಿತವಾಗುವಂತೆ ಕ್ಷೌರ ಮಾಡಬೇಕಾದ್ರೆ ರಾಜನಿಗೆ ಬ್ರಹ್ಮಾನಂದ ಪ್ರಾಪ್ತಿಯಾದಂತೆ ಆನಂದವಾಗತ್ತೆ, ತುಂಬ ಸಂತೋಷವಾಗತ್ತೆ ಮಹಾರಾಜ. ಆ ರೀತಿ ತನ್ನ ಸ್ಪರ್ಶದಿಂದಲೂ ತನ್ನ ತೈಲದಿಂದ ಬರುವಂತಹ ಸುಗಂಧಭರಿತವಾದ ವಾಸನೆಯಿಂದಲೂ ತುಂಬ ಸಂತೋಷ ಪಡ್ತಾನೆ ಮಹಾರಾಜ. ಅವತ್ತಿಗದೇನೋ ಅವನ ಮೇಲಿದ್ದಂತಹ ಕೋಪವೆಲ್ಲ ಇಳಿದು ಹೋಗುತ್ತೆ. ಒಂದಕ್ಕೆ ಎರಡರಷ್ಟು ದುಡ್ಡನ್ನು ಕೊಟ್ಟು, ನಾಣ್ಯಗಳನ್ನು ಕೊಟ್ಟು ಸಂತೋಷಪಡಿಸಿ ಆ ಸೇನಾನಾಯಿಯನ್ನು ಕಳಿಸಿಬಿಡ್ತಾನೆ ಮಹಾರಾಜ.
ಈ ಕೂನಾನಾಯಿ ಇದೆ, ಅದನ್ನೆಲ್ಲ ಗಮನಿಸ್ತಾ ಇದ್ದಾನೆ ನೋಡಿ ಕೂನಾ ಎಂಬ ವ್ಯಕ್ತಿ, ಇನ್ನೊಬ್ಬ ಕ್ಷೌರಿಕ. ಅವನಿಗೂ ಸ್ವಲ್ಪ ಅಸೂಯೆ ಇನ್ನಷ್ಟು ಜಾಸ್ತಿ ಆಯಿತು. ಅವನು ಮನೆಗೆ ತೆರಳಬೇಕಾದ್ರೆ ಆ ಹೆಂಡತಿ ಸೇನಾನಾಯಿಯ ಮನೆಯ ಬಾಗಿಲಲ್ಲೇ ಕೂತು ಚಿಂತೆ ಮಾಡ್ತಾ ಇರೋದನ್ನು ಗಮನಿಸ್ತಾನೆ ಕೂನ. ಒಳಗಡೆ ಸ್ವಲ್ಪ ಹೋಗಿ ನೋಡ್ತಾನೆ, ಸೇನಾನಾಯಿ ಇನ್ನೂ ಪೂಜೆಯಲ್ಲೇ ಇದ್ದಾನೆ. ಹಾಗಾದರೆ ಅಲ್ಲಿ ಬಂದವ್ರು ಯಾರು? ರಾಜನಿಗೆ ಕ್ಷೌರ ಮಾಡಿದವ್ರು ಯಾರು? ಇಲ್ಲಿ ಸೇನಾನಾಯಿ ಒಳಗಿದ್ದರೆ ರಾಜನಿಗೆ ಕ್ಷೌರ ಸೇವೆ ಮಾಡಿದಂಥವನು ಯಾರು ಎಂದರಲ್ಲಿ ಅವನಿಗೆ ಸ್ವಲ್ಪ ದಿಗ್ಭ್ರಮೆ ಆಗ್ಬಿಡತ್ತೆ ಕೂನೆಗೆ. ಅವನಿಗೆ ಏನು ಮಾಡಬೇಕು, ಇದೇನಿದು ಆಶ್ಚರ್ಯವಾಗಿದೆಯಲ್ಲ ಎಂದು ಅವನು ಮನಸ್ಸಿನಲ್ಲೇ ಒಂದು ರೀತಿಯಾದಿ ಒಂದು ರೀತಿಯಾದ ಭಯವನ್ನು, ಒಂದು ರೀತಿಯಾದ ಆಶ್ಚರ್ಯವನ್ನು ಅನುಭವಿಸಿ ಹೊರಟೋಗ್ತಾನೆ ಕೂನ. ಇದನ್ನು ಗಮನಿಸ್ತಾಳೆ ಹೆಂಡತಿ. ಹೆಂಡತಿ ಇನ್ನೂ ಸೇನಾನಾಯಿ ಚಿಂತನೆಯಲ್ಲೇ ಇರುವಂಥ, ಇನ್ನೂ ಬಂದೇ ಇಲ್ವಲ್ಲ ಅಂತ ಎದುರು ನೋಡ್ತಾ ಇರಬೇಕಾದ್ರೆ ಕೂಡಲೇ ಸೇನಾನಾಯಿ ಹೊರಗಡೆ ಬರ್ತಾರೆ. ಬಂದು ಹೆಂಡತಿಯನ್ನು ನೋಡ್ತಾರೆ. ಹೆಂಡತಿ ಹೇಳ್ತಾಳೆ, ನೀವು ಮಗ್ನರ್, ಆವಾಗ ಆವಾಗ ಹೇಳ್ತಾರೆ, ರಾಜ ಆಜ್ಞೆ ಹೊರಡಿಸಿದ್ದಾನೆ, ನೀವು ಹೋಗಬೇಕಂತೆ ಕ್ಷೌರ ಕ್ಷೌರ ಮಾಡೋದಕ್ಕೋಸ್ಕರ. ಇಷ್ಟು ಹೊತ್ತು ನೀನು ಯಾಕೆ ನನ್ನನ್ನು ಎಬ್ಬಿಸ್ಲಿಲ್ಲ? ನಾನು ಪೂಜೆಯಲ್ಲಿ ಕೂತಿದ್ನಲ್ಲ, ರಾಜ ಕಳಿಸಿರುವಂತಹ ವಾರ್ತೆಯನ್ನು ನನಗೆ ಯಾಕೆ ತಲುಪಿಸಲಿಲ್ಲ? ಈ ರೀತಿ ಮಾಡಬಹುದೇ ಎಂದು ಗದರುತ್ತಾನೆ ಸೇನಾನಾಯಿ. ಆಗ ಹೆಂಡತಿ ಹೇಳ್ತಾಳೆ, ನೀವು ಪೂರ್ತಿಯಾಗಿ ಮಗ್ನರಾಗಿದ್ರಿ, ನಾವು ಎಷ್ಟೇ ನಿಮ್ಮನ್ನು ಎಬ್ಬಿಸೋದಕ್ಕೆ ಪ್ರಯತ್ನ ಪಟ್ಟರೂ ನಿಮ್ಮ ಮನಸ್ಸು ವಿಚಲಿತವಾಗಲಿಲ್ಲ, ಸಂಪೂರ್ಣ ನೀವು ಭಗವತ್ ಸ್ವರೂಪದಲ್ಲಿ ತೊಡಗಿದ್ರಿ, ಆ ಚಿಂತನೆಯಲ್ಲಿದ್ದಿದ್ದರಿಂದ ನಿಮಗೆ ಎಚ್ಚರವಾಗಲಿಲ್ಲ, ನೀವು ಬಹಿರ್ಮುಖರಾಗಲಿಲ್ಲ ಎಂದು ಹೆಂಡತಿ ಹೇಳಿದಾಗ, ಅಯ್ಯಯ್ಯೋ ಯೋಗ ನಾನು ಭಗವಂತನ ಸ್ಮರಣೆಯಲ್ಲೇ ಇದ್ದೆ, ಈ ರೀತಿ ವಿಳಂಬವಾಗೋಯ್ತಲ್ಲ ಅಂತ ಹೇಳಿ ಮತ್ತೆ ತನ್ನ ಪೆಟ್ಟಿಗೆಯನ್ನು ಕ್ಷೌರ ಮಾಡೋದಕ್ಕೆ ಉಪಯೋಗಿಸುವಂತಹ ಸಲಕರಣೆಗಳನ್ನೆಲ್ಲ ತಗೊಂಡು ಸೇನಾನಾಯಿ ಅವಸರ ಅವಸರವಾಗಿ ರಾಜಾಸ್ಥಾನಕ್ಕೆ ಹೋಗ್ತಾನೆ. ರಾಜ ಕ್ಷೌರ ಮಾಡ್ಕೊಂಡಿರೋದನ್ನು ಗಮನಿಸಿದ್ದಾನೆ. ಓ, ಇವನು ಭಾವಿಸಿರ್ತಾನೆ ಸೇನಾನಾಯಿ, ಯಾರೋ ಮತ್ತೊಬ್ಬರು ಬಂದು ಕ್ಷೌರ ಮಾಡಿರಬೇಕು, ದಯವಿಟ್ಟು ಕ್ಷಮಿಸಬೇಕು ಮಹಾರಾಜ, ನಾನು ಬಂದಿದ್ದು ವಿಳಂಬವಾಯಿತು ಅಂತ ಕೇಳಿಕೊಂಡಾಗ ರಾಜ ಹೇಳ್ತಾನೆ, ಈಗ ತಾನೇ ನೀನು ಬಂದಿಯಲ್ಲ, ಬಂದು ನನಗೆ ಕ್ಷೌರವನ್ನೆಲ್ಲ ಮಾಡಿದ್ನ ನಾನು, ಓ ನಿನಗೆ ಎರಡು ಮೊದಲಿಗಿಂತ ಸ್ವಲ್ಪ ಎರಡು ಪಟ್ಟು ಮೂರು ಪಟ್ಟು ಹೆಚ್ಚು ನಾಣ್ಯಗಳನ್ನು ಕೂಡ ಕೊಟ್ಟನಲ್ಲ, ನೀನು ಕೊಟ್ಟು ಓ ಸಾಲದೆ ಹೋಯ್ತೆ, ನನಗೆ ಮತ್ತೆ ಇನ್ನಷ್ಟು ನಿನಗೆ ನಾಣ್ಯವನ್ನು ಕೊಡ್ತೀನಿ ಅಂತ ರಾಜ ಹೇಳ್ತಾನೆ. ಹಾಗಿದ್ರೆ ನಾನು ಬಂದಿಲ್ವಲ್ಲ ರಾಜ, ನಾನು ನಾನಿನ್ನೂ ಭಗವಂತ ಪೂಜೆಯಲ್ಲೇ ಇದೆ, ಇವಾಗ ತಾನೇ ಬರ್ತಾ ಇದ್ದೀನಿ ಅಂತ ಸೇನಾನಾಯಿ ಹೇಳಿದಾಗ ಬಂದವರು ಯಾರು? ಸಾಕ್ಷಾತ್ ಪುಂಡರೀಕ, ಪುಂಡರೀಕನಿಂದ ಪೂಜಿಸಲ್ಪಟ್ಟಂತಹ ಪಂಡರಾಪುರದ ಸಾಕ್ಷಾತ್ ಪಾಂಡುರಂಗ ವಿಠಲನೇ ಸೇನಾನಾಯಿ ಸ್ವರೂಪದಲ್ಲಿ ಬಂದು ರಾಜನಿಗೆ ಕ್ಷೌರವನ್ನು ಮಾಡಿದ ಎಂಬುದು ಈ ಮೂಲಕ ಗೊತ್ತಾಗತ್ತೆ. ಅವನು ತುಂಬ ಆಶ್ಚರ್ಯ ಪಡ್ತಾನೆ, ರಾಜನಿಗೂ ಆಶ್ಚರ್ಯ, ಸೇನಾ ನಾಯಿಗೂ ಆಶ್ಚರ್ಯ. ಅವರಿಬ್ಬರು ಹೋಗಿ ಪರಮಾತ್ಮನಲ್ಲಿಗೆ ಶರಣಾಗತಿ ಮಾಡಿ ಅವನ ದಿವ್ಯವಾದ ಕರುಣೆಗೂ ಅವನ ಅದ್ಭುತವಾದ ಸ್ವಭಾವ ಚೇಷ್ಟೆಗೂ ಅವರು ಕೃತಜ್ಞತೆಯನ್ನು ಸಲ್ಲಿಸಿ ಎಲ್ ಇಬ್ಬರೂ ಶರಣಾಗತಿ ಮಾಡಿದರು ಎಂಬುದು ಆ ಭಕ್ತ ವಿಜಯದಲ್ಲಿ ಬರುವಂತಹ ಚರಿತ್ರೆ. ಇದರಲ್ಲಿ ನಮಗೆ ಗೊತ್ತಾಗೋದೇನು ಅಂದರೆ, ಒಬ್ಬ ಭಕ್ತಿಯೋಗನಿಷ್ಠ ಪರಮಾತ್ಮನನ್ನು ಪೂರ್ತಿಯಾಗಿ ಸ್ಮರಣೆ ಮಾಡಿದಾಗ ಅವನ ಆಪತ್ಕಾಲದಲ್ಲಿ ಸಾಕ್ಷಾತ್ ಭಗವಂತನೇ ಬಂದು ಅವನನ್ನು ಕಾಪಾಡಿ ಕಾಪಾಡುತ್ತಾನೆ. ಅವನ ಅವನು ಹೋಗಲೇಬೇಕಾದ ಪರಿಸ್ಥಿತಿ ಬಂತು, ಅವನು ಉದ್ಧಾರವಾಗಬೇಕಾದ ಪರಿಸ್ಥಿತಿ ಬಂದಿತ್ತು. ಅವನು ಭಕ್ತಿಯೋಗದಲ್ಲಿದ್ದರಿಂದ ಅವನು ಪೂಜೆ ಮಾಡಿ ಪರಮಾತ್ಮನ ಪೂರ್ಣವಾದ ದಿವ್ಯವಾದ ಸ್ವರೂಪದಲ್ಲಿ ಅವನ ಮನಸ್ಸನ್ನು ತೊಡಗಿಸಿದ್ರಿಂದ ಅದು ವಿಳಂಬವಾದರೂ ಸಹ ತನ್ನ ಅದು ಸೇನಾ ಕ್ಷ ಒಬ್ಬ ಕ್ಷೌರಿಕನ ವೇಷವನ್ನು ಧರಿಸಿದಂತಹ ಪರಮಾತ್ಮನು ಹೋಗಿ ರಾಜನಿಗೆ ಕ್ಷೌರ ಮಾಡಿ ಇವನು ಮಾಡಬೇಕಾದ ಕೆಲಸ ಅವನು ಮಾಡಿ ಅವನಿಗೆ ಸಂತೋಷಪಡಿಸಿ ಇವನನ್ನು ಉದ್ಧಾರ ಮಾಡಿದ ಎಂಬುದೇ ಈ ಚರಿತ್ರೆಯ ಅದ್ಭುತವಾದ ಸಂದೇಶ. ಇದರಿಂದ ನಮಗೇನು ಗೊತ್ತಾಗತ್ತೆ? ಜನಿತ್ವ ಉಜ್ಜೀವಯತಿ ಯೋ ಜನಾನ್, ತಾನು ಅವತಾರ ಮಾಡುವುದರ ಮೂಲಕ, ತಾನು ಒಂದು ಸ್ವರೂಪವನ್ನು ಪಡೆದುಕೊಳ್ಳುವುದರ ಮೂಲಕ ಭಕ್ತರನ್ನು ಉದ್ಧಾರ ಮಾಡುವಂಥವನು. ತನ್ನ ಅವತಾರದ ಮೂಲಕ ಲೋಕಕ್ಕೆ ಏರ್ಪಟ್ಟಿರುವಂತಹ ಕಂಟಕಗಳನ್ನೆಲ್ಲ ಹೋಗಲಾಡಿಸುವಂಥವನು. ಇಲ್ಲಿ ಸೇನಾನಾಯಿಯ ವಿಷಯದಲ್ಲಿ ತಾನು ಅವನ ವೇಷವನ್ನು ಧರಿಸಿ ರಾಜನನ್ನು ಉಪಕರಿಸುವುದರ ಮೂಲಕ ರಾಜನನ್ನು ಜೊತೆಗೆ ಸೇನಾನಾಯಿಯನ್ನು ಉದ್ಧಾರ ಮಾಡಿದಂಥವನು ಪರಮಾತ್ಮನು. ಯಾವುದೋ ಒಂದು ಲೀಲೆ ಮಾಡ್ತಾನೆ, ಅದು ತುಂಬ ಆಶ್ಚರ್ಯವಾಗಿರುತ್ತೆ. ಆ ಆಶ್ಚರ್ಯಕರವಾದ ವಿನೋದಗಳನ್ನು ಮಾಡುವುದರ ಮೂಲಕ ಲೋಕಕ್ಕಿರುವ ಹಿಡಿದಿರುವಂತಹ ಎಲ್ಲ ಸಂಸಾರ ತಾಪತ್ರಯವನ್ನು ಪರಮಾತ್ಮ ನಿವಾರಣೆ ಮಾಡಿಬಿಡುತ್ತಾನೆ ಎಂಬುದಕ್ಕೆ ಈ ಒಂದು ಭಕ್ತ ವಿಜಯದಲ್ಲಿ ಬರುವಂತಹ ಚರಿತ್ರೆಯೇ ಒಂದು ಸಾಕ್ಷಿ. ಈ ಪಾಂಡುರಂಗ ವಿಠಲ ಹೇಗೆ ಪಂಡರಾಪುರ ಕ್ಷೇತ್ರದಲ್ಲಿ ನೆಲೆಸಿದ ಎಂಬುದಕ್ಕೂ ಒಂದು ಕಥೆ ಇದೆ ನೋಡಿ. ಪುಂಡರೀಕನೆಂಬ ಒಬ್ಬ ಮಹಾಭಕ್ತನಿದ್ದ. ಅವನು ತಂದೆ ತಾಯಂದಿರ ಸೇವೆ ಮಾಡ್ತಾ ಇದ್ದ. ಒಮ್ಮೆ ನಾರದರು ಹೋಗಿ ಕೃಷ್ಣ ಪರಮಾತ್ಮನನ್ನು ಸಂದರ್ಶಿಸಿ, ದ್ವಾರಕೆಯಲ್ಲಿ ಕೃಷ್ಣ ಇದ್ದಾಗ ನಾರದರು ಹೋಗಿ ಸಂದರ್ಶನ ಮಾಡಿದಾಗ ಕೃಷ್ಣ ಹೇಳ್ತಾನೆ, ಊರಲ್ಲಿ ಎಲ್ಲ ಕ್ಷೇಮವಾಗಿದ್ದಾರೋ, ನಮ್ಮ ಭಕ್ತರೆಲ್ಲ ಕ್ಷೇಮವಾಗಿದ್ದಾರಂತ ಕೃಷ್ಣ ಕೇಳಿದಾಗ ಆಗ ನಾರದರು ಹೇಳ್ತಾರೆ, ನಿಮ್ಮ ಭಕ್ತ ಕುಲದಲ್ಲೇ ತುಂಬ ಶ್ರೇಷ್ಠರಾದವರು ಒಬ್ಬರು, ಅವರು ಪುಂಡರೀಕ ಎಂದು ಹೆಸರು. ಅವ್ರು ನೋಡಿ ತಂದೆ ತಾಯಿಂದ್ರ ಸೇವೆ ಮಾಡ್ತಾ ಆ ಸೇವೆಗೆ ಭಗವತ್ ಸೇವೆ ಎಂದು ಭಾವಿಸಿ ಅವರು ಜೀವನ ಮಾಡ್ತಾ ಇದ್ದಾರೆ ಅಂತ ಹೇಳಿದ ತಕ್ಷಣ ತನ್ನ ಭಕ್ತ ಹಾಗಿದ್ದಾನೆಯೇ, ಹಾಗಿದ್ದರೆ ಅವನನ್ನು ನೋಡೋದಕ್ಕೆ ನಾನೇ ಹೊರಡುತ್ತೇನೆ, ನಾನೇ ಬರುತ್ತೇನೆ ಅಂತ ಕೃಷ್ಣ ಹೇಳಿದಂತೆ. ಎಲ್ಲಿದ್ದಾನೆ ಅವನು? ಇಲ್ಲೇ ಮಹಾರಾಷ್ಟ್ರದಲ್ಲಿದ್ದಾನೆ ಅಂತ ಹೇಳಿದ ತಕ್ಷಣ ದ್ವಾರಕೆಯಿಂದ ನಾನು ಅಲ್ಲಿಗೆ ಹೊರಡ್ತೇನೆ ಅಂತ ಹೇಳಿ ಕೃಷ್ಣ ಪರಮಾತ್ಮ ಹೊರಡ್ತಾನೆ. ಜೊತೆಗೆ ರುಕ್ಮಿಣಿ ದೇವಿ ಸಹ ಬಂದ್ಬಿಟ್ಲಂತೆ. ಬಂದಂತಹ ಕೃಷ್ಣ ಪರಮಾತ್ಮನನ್ನು ಆಗಮನ ಮಾಡ್ತಾನೆ ಪುಂಡರೀಕ. ಅವನು ಯಾರು? ಅವನ ತಂದೆ ತಾಯಿಂದ್ರ ಸೇವೆಯಲ್ಲೇ ಇರ್ತಾನೆ. ತಂದೆ ತಾಯಿಂದ್ರಿಗೆ ತುಂಬ ವಯಸ್ಸಾಗೋಗಿರುತ್ತೆ. ಅವ್ರಿಗೆ ಸ್ನಾನ ಮಾಡಿಸೋದು, ಅವ್ರಿಗೆ ಅಲಂಕಾರ ಮಾಡಿಸೋದು, ಅವ್ರನ್ನ ಮಲಗಿಸೋದು, ಅವರಿಗೆ ಊಟ ಇತ್ಯಾದಿಗಳನ್ನು ಉಪಚಾರಗಳನ್ನು ಮಾಡ್ತಾ ಪುಂಡರೀಕ ತಂದೆ ತಾಯಿಂದ್ರ ಸೇವೆಯಲ್ಲೇ ಇತ್ತು. ಇದೇ ಭಗವತ್ ಸೇವೆ ಎಂದು ಭಾವಿಸಿದನು ಪುಂಡರೀಕನು. ನೋಡಿ, ನಾವು ಸಾಮಾನ್ಯ ಧರ್ಮವನ್ನು ವಿಶೇಷ ಧರ್ಮವಾಗಿ ಆಚರಣೆ ಮಾಡಬಹುದು. ನಮ್ಮ ನಿತ್ಯ ನೈಮಿತ್ತಿಕ ಕರ್ಮಗಳನ್ನೆಲ್ಲ ಭಗವತ್ ಸೇವೆ ಎಂದು ನಾವು ಭಾವಿಸಬೇಕು. ನಾವು ಸ್ನಾನ ಮಾಡಬೇಕಾದ್ರೂ ಇದು ಭಗವಂತನಿಗೆ ಪ್ರೀತಿಯಾಗಲಿ, ಗಂಡನಿಗೆ ಒಬ್ಬ ಒಬ್ಬ ಹೆಂಡತಿಯಾದವಳು ಉಪಕಾರ ಮಾಡಬೇಕಾದ್ರೂ ಉಪಚಾರಿಸಬೇಕಾದ್ರೂ ಕೂಡ ಇದು ಭಗವಂತನಿಗೆ ಪ್ರೀತಿಯಾಗಲಿ ಎಂದು ಭಾವಿಸಿ ಮಾಡಿದಾಗ ಆ ಒಂದು ಕರ್ಮಕ್ಕೆ ಸಾರ್ಥಕತೆ ಏರ್ಪಡುತ್ತೆ. ತಂದೆ ತಾಯಿಂದರಲ್ಲಿ ಸೇವೆ ಮಾಡಬೇಕು, ಇದು ಮಗನ ಕರ್ತವ್ಯ. ಅದನ್ನು ಮಾಡಬೇಕಾದ್ರೆ ಭಗವತ್ ಸೇವೆ ಎಂದು ನಾವು ಭಾವಿಸ್ಕೊಳ್ಳಬೇಕು. ಆ ರೀತಿ ಪುಂಡರೀಕ ತಂದೆ ಮಾತಾಪಿತರ ಸೇವೆಯನ್ನೇ ಭಗವತ್ ಸೇವೆ ಎಂದು ಭಾವಿಸಿ ಮಾಡ್ತಾ ಇರಬೇಕಾದ್ರೆ ಅವನನ್ನು ನೋಡೋದಕ್ಕೆ ಸಾಕ್ಷಾತ್ ಕೃಷ್ಣನೇ ಬಂದ. ನಾವು ಅವನು ಕೃಷ್ಣನ ನೋಡಬೇಕು ಅನ್ನೋ ಅವಶ್ಯಕತೆ ಇಲ್ಲ, ನಾವು ದೇವಸ್ಥಾನಕ್ಕೆ ಹೋಗಿ ಪರಮಾತ್ಮನನ್ನು ನೋಡಬೇಕು ಅನ್ನೋ ಅವಶ್ಯಕತೆಯೂ ಇಲ್ಲ. ಸಾಮಾನ್ಯ ಧರ್ಮವನ್ನೇ, ಮಾತಾಪಿತರ ಸೇವೆಯನ್ನೇ ಮನೆಯಲ್ಲಿ ಕೂತು ತುಂಬ ಶ್ರದ್ಧಾ ಭಕ್ತಿಯಿಂದ ಇದೇ ಭಗವತ್ ಸೇವೆ ಎಂದು ಭಾವಿಸಿ ಮಾಡಿದರೆ ಭಗವಂತ ದೇವಸ್ಥಾನದಿಂದ ನಮ್ಮನ್ನು ನೋಡೋದಕ್ಕೋಸ್ಕರ ಬರ್ತಾನೆ ಅನ್ನೋದಕ್ಕೆ ಒಂದು ಸಾಕ್ಷಿ ನೋಡಿ. ಪುಂಡರೀಕ ತಂದೆ ತಾಯಂದ್ರ ಸೇವೆ ಮಾಡ್ತಾ ಇರಬೇಕಾದ್ರೆ ಸಾಕ್ಷಾತ್ ಕೃಷ್ಣ ಪರಮಾತ್ಮನೇ ಬರ್ತಾನೆ. ಕೃಷ್ಣನನ್ನು ನಿಲ್ಲಿಸ್ತಾನೆ ಪುಂಡರೀಕ. ಕೃಷ್ಣನ ಆಗಮನಕ್ಕೂ ಇವನು ತನ್ನ ತಂದೆಗೆ ಸ್ನಾನ ಮಾಡಿಸೋದಕ್ಕೂ ವೇಳೆ ಸರಿ ಹೋಗುತ್ತೆ. ಆ ಸಮಯದಲ್ಲಿ ಇವರು ಸ್ನಾನ ಮಾಡಿಸ್ತಾ ಇರ್ತಾರೆ ತಂದೆಗೆ. ಆಗ ಕೃಷ್ಣ ಬರ್ತಾನೆ, ಮನೆ ಒಳಗಡೆ ಬರ್ತಾನೆ. ಮನೆಯಲ್ಲಿ ಕೂತ್ಕೊಳ್ಳೋದಕ್ಕೆ ಒಂದು ಆಸನ ಕೂಡ ಇರೋದಿಲ್ಲ. ಆಗ ನಾನು ಬಂದೆ ಅಂತ ಕೃಷ್ಣ ಹೇಳಿದ ತಕ್ಷಣ ಪುಂಡರೀಕ ಹೇಳ್ತಾನೆ, ನಾನಿಲ್ಲಿ ನನ್ನ ಕೆಲಸ ಮುಗಿಸ್ಕೊಂಡು ಬರ್ತೀನಿ, ಸ್ವಲ್ಪ ಹೊತ್ತು ನಿಲ್ಲು ಅಂತ ಹೇಳ್ತಾನೆ ಪುಂಡರೀಕ. ನಾನು ತಂದೆಗೆ ಸ್ನಾನ ಮಾಡಿಸಿ ಬರ್ತೇನೆ, ಸ್ವಲ್ಪ ಹೊತ್ತು ನಿಲ್ಲು ಅಂತ ಹೇಳಿದಾಗ ಅಲ್ಲೊಂದು ಇಟ್ಟಿಗೆ ಇದೆ, ಅದರ ಮೇಲೆ ನಿಂತ್ಕೋ, ಅಲ್ಲ ಅದ್ರ ಮೇಲೆ ಕೂತ್ಕೋ, ಬರ್ತೀನಿ ಅಂತ ಹೇಳಿ ಕಳಿಸ್ತಾನೆ. ಆಗ ಕೃಷ್ಣ ಸ್ವಲ್ಪ ಹೊತ್ತು ಕೂತ್ಕೊಳ್ತಾನೆ ಇಟ್ಟಿಗೆ ಮೇಲೆ. ಪುಂಡರೀಕ ತಾನು ಆಸನವಾಗಿ ಸಮರ್ಪಿಸಿದಂತಹ ಇಟ್ಟಿಗೆಯ ಮೇಲೆ ಸ್ವಲ್ಪ ಹೊತ್ತು ಕೂತು, ಇವನು ಸ್ನಾನ ಮಾಡಿಸಿ ಬರೋಷ್ಟರೊಳಗಡೆ ಅವನಿಗೆ ಸ್ವಲ್ಪ, ಅವನು ಕೂತಿದ್ದವನು ಸ್ವಲ್ಪ ನಿಂತ, ಸ್ವಲ್ಪ ಮೈ ಮುರಿದ. ಅದಾದ ಮೇಲೆ ಆಯಾಸ ಕಳೆಯೋದಕ್ಕೋಸ್ಕರ, ಶ್ರಮ ಪರಿಹಾರಕ್ಕೋಸ್ಕರ ತನ್ನ ಸೊಂಟದ ಮೇಲೆ ಕೈಯನ್ನು ಹಿಡ್ಕೊಂಡು ಹಾಗೆ ನಿಂತ ಕೃಷ್ಣ. ಅವನ ಆಗಮನಕ್ಕೋಸ್ಕರ ಅವನ ನಿರೀಕ್ಷೆಯಲ್ಲಿದ್ದ. ಇಟ್ಟಿಗೆಯ ಮೇಲೆ ಸೊಂಟದ ಮೇಲೆ ಕೈ ಇಟ್ಕೊಂಡು ಹಾಗೆ ನಿಂತಿದ್ದ. ಆಗ ಪುಂಡರೀಕ ಪುನಃ ತನ್ನ ತಂದೆಯ ಕೈಂಕರ್ಯವನ್ನೆಲ್ಲ ಮುಗಿಸ್ಕೊಂಡು ಬಂದಿದ್ದ ತಕ್ಷಣ ಆ ಕೃಷ್ಣ ಪರಮಾತ್ಮನಿಗೆ ನಮಸ್ಕಾರ ಮಾಡಿ ಅವನಿಗೆ ಸಾಷ್ಟಾಂಗ ಪ್ರಣಾಮ ಮಾಡಿ, ಆಗ ಕೃಷ್ಣ ಕೇಳ್ತಾನೆ, ನಿನ್ನ ವಿಷಯದಲ್ಲಿ ನಾನು ತುಂಬ ಸಂತೋಷಪಟ್ಟಿದ್ದೇನೆ, ನಿನಗೇನಾದರೂ ವರ ಇದ್ದರೆ ಕೇಳ್ಕೊ ಅಂತ ಕೇಳಿದಾಗ ಈ ಕ್ಷೇತ್ರದಲ್ಲಿ ನೀನು ನಿರಂತರವಾಗಿ ನೆಲೆಸಬೇಕು ತಂದೆ ಎಂದು ಪ್ರಾರ್ಥನೆ ಮಾಡ್ತಾನೆ ಪುಂಡರೀಕ. ಅದೇ ರೀತಿ ಯಾವ ರೀತಿ ಇಟ್ಟಿಗೆಯ ಮೇಲೆ ಸೊಂಟದ ಮೇಲೆ ಕೈ ಇಟ್ಟುಕೊಂಡು ಪುಂಡರೀಕನಿಗೆ ದರ್ಶನ ಕೊಟ್ಟನೋ ಅದೇ ರೀತಿ ಈಗಲೂ ಕೂಡ ಅರ್ಚಾವಿಗ್ರಹ ಸ್ವರೂಪದಲ್ಲಿ ರುಕ್ಮಿಣಿ ಸಹಿತನಾಗಿ ಕೃಷ್ಣ ಪರಮಾತ್ಮ ನಮಗೆ ಈ ಕ್ಷೇತ್ರದಲ್ಲಿ ಒಂದು ಸೇವೆಯನ್ನು ಕೊಡ್ತಾನೆ. ಈ ರೀತಿ ಸೇನಾನಾಯಿ ಎಂದು ಕರೆಯಲ್ಪಡುವಂತಹ ಕ್ಷೌರಿಕನ ವಿಷಯದಲ್ಲೂ ಕೃಷ್ಣ ಪರಮಾತ್ಮ ಯಾವ ರೀತಿ ಅವತರಿಸಿ ಒಂದು ವೇಷವನ್ನು ಧರಿಸಿ ಅವನನ್ನೂ ಕಾಪಾಡಿದ, ಜೊತೆಗೆ ಪುಂಡರೀಕನೆಂಬ ಈ ಭಕ್ತನಿಗೂ ಹೇಗೆ ಕೃಷ್ಣ ಪರಮಾತ್ಮ ಕಾಪಾಡಿದ ಎಂಬುದನ್ನು ನಾವು ಗಮನಿಸಬಹುದು. ಆ ರೀತಿ ಲೋಕದಲ್ಲಿರುವಂತಹ ಜೀವಕೋಟಿಗಳನ್ನು ಉದ್ಧಾರ ಮಾಡಲಿಕ್ಕೋಸ್ಕರ ಭಗವಂತ ಅವತಾರ ಮಾಡೋದ್ರಿಂದ ಅವನನ್ನು ಭಾವನಾಯ ನಮಃ ಎಂದು ವಿಷ್ಣು ಸಹಸ್ರನಾಮ ಕೊಂಡಾಡುತ್ತೆ. ಶ್ರೀಮತೆ ರಾಮಾನುಜಾಯ ನಮಃ.